ಎಲ್ಲಿ ವಾಸನೆ, ಹೊಲಸು, ಗಬ್ಬು ಅಥವಾ ಹಿಂಸೆ, ಇರಿಟೇಷನ್ ಅಂತ ಏಸ್ಕೆ ಅಂತ ಜನ ಅಂತಾರೋ ಅಲ್ಲೇ ಆದಾಯ ಇರೋದು. ನನಗೆ ಇದು ಪಾರ್ಟ್ ಟೈಮ್ ಬಿಸ್ನೆಸ್ ಎಲ್ಲ ಮಾಡಿರೋದ್ರಿಂದ ಮಿನಿಮಮ್ ಅಂದರೆ ನನಗೆ ವರ್ಷಕ್ಕೆ 6 ಲಕ್ಷ 7 ಲಕ್ಷ ಆದಾಯ ಬರುತ್ತೆ. ಕಷ್ಟಪಡ್ತೀನಿ ಅನ್ನೋರು ಮಾತ್ರ ಖಂಡಿತ ಮಾಡಿ. ಸುಮ್ಮನೆ ಶೋಕಿಗೆ ಮಾಡಿಬಿಟ್ಟು 4 ದಿನ ಮಾಡಿ 4 ದಿನ ಬಿಡೋದಾದ್ರೆ ಯಾವುದೇ ಕಾರಣಕ್ಕೂ ಮಾಡೋಕ್ಕೋಗ್ಬೇಡಿ. ಡ್ಯೂರಾಕು ಮೀಟ್ ಪರ್ಪಸ್ಗೆ ಒಳ್ಳೆ ಅನುಕೂಲ ಇದೆ ಸರ್. ಅದರಲ್ಲಿ ಫ್ಯಾಟ್ ಇಲ್ಲ. ಯಾರ್ಕ್ಷೈರಲ್ಲಿ ಮರಿಗಳ ಸಂಖ್ಯೆನ ಚೆನ್ನಾಗಿ ಉಳಿಸ್ಕೊಳ್ಳುತ್ತೆ. ಲ್ಯಾಂಡ್ ರೇಸು ಅಷ್ಟೇ ಮರಿಗಳ ಸಂಖ್ಯೆನ ಚೆನ್ನಾಗಿ ಇಂಪ್ರೂವ್ ಮಾಡುತ್ತೆ. ಹೆಣ್ಣಂದಿಗಳು ನಮಗೆ ಎಷ್ಟು ಮುಖ್ಯನೋ ಗಂಡಂದಿನೂ ಅಷ್ಟೇ ಮುಖ್ಯ. 300 kg ಗಂಟ ರೀಚ್ ಆಗಿದೆ ಸರ್. ಈಗ ಅಪ್ರಾಕ್ಸಿಮೇಟ್ ನಿಮಗೆ ಒಂದು 280 ಅಬೌವ್ ಬರ್ಬೋದು. ನಮಸ್ತೆ ಸರ್, ನನ್ನ ಹೆಸರು ಶಿವಕುಮಾರ್ ಅಂತ. ನಾನು ಹರಕೆರೆ ಗ್ರಾಮ, ಚಂದ್ರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆಯಿಂದ. ನಾನು ಸ್ಟೆಪ್ ಬೈ ಸ್ಟೆಪ್ ಆಗಿ ಹಂದಿ ಫಾರ್ಮ್ನ ಮಾಡ್ಕೊಂಡು ಬಂದಿದ್ದೀನಿ. ಇವತ್ತು ನನ್ನ ಹತ್ರ 60 ಹಂದಿ ಇದೆ. 60 ಹಂದಿಯಿಂದ ನಾನು ವರ್ಷಕ್ಕೆ ಮಿನಿಮಮ್ ಅಂದ್ರೂ 100 ಹಂದಿ ಮರಿ ಸೇಲ್ ಮಾಡ್ತೀನಿ. ಇದು ನಂದು ಒಂದು ಪಾರ್ಟ್ ಟೈಮ್ ಬಿಸ್ನೆಸ್ ಅಷ್ಟೇ. ಎಲ್ಲಿ ವಾಸನೆ, ಹೊಲಸು, ಗಬ್ಬು ಅಥವಾ ಹಿಂಸೆ, ಇರಿಟೇಷನ್ ಅಂತ ಏಸ್ಕೆ ಅಂತ ಜನ ಅಂತಾರೋ ಅಲ್ಲೇ ಆದಾಯ ಇರೋದು. ಅದರಿಂದಲೇ ದುಡಿಬೇಕು ಅಂತ ನನ್ನ ಹಠಛಲದಿಂದ ನಾನು ಬದುಕ್ತಾ ಇದ್ದೀನಿ. ನನಗೆ ಇದು ಪಾರ್ಟ್ ಟೈಮ್ ಬಿಸ್ನೆಸ್ ಎಲ್ಲ ಮಾಡಿರೋದ್ರಿಂದ ಮಿನಿಮಮ್ ಅಂದರೆ ನನಗೆ ವರ್ಷಕ್ಕೆ 6 ಲಕ್ಷ 7 ಲಕ್ಷ ಆದಾಯ ಬರುತ್ತೆ. 2-2.5 ಲಕ್ಷ ಖರ್ಚು ಬರುತ್ತೆ. ವರ್ಷಕ್ಕೆ ನನಗೆ ಏನೇ ಇಲ್ಲ ಅಂದರೂ ಎಲ್ಲ ಖರ್ಚು ಕಳೆದು 4 ಲಕ್ಷ ಲಾಸ್ ಇಲ್ಲ ಸರ್. ವಾರ್ಷಿಕ ಆದಾಯ ಇದು. ನಾನು ಯಾವತ್ತೂ ಲಾಸ್ ಅಂತ ನಾನು ಇದುವರೆಗೂ ಹೇಳಿಲ್ಲ ಸರ್. ನನ್ನ ಹತ್ರ ಇರೋ ತಳಿಗಳಲ್ಲಿ ಮೇನ್ ಯಾರ್ಕ್ಷೈರು, ಡ್ಯೂರಾಕ್ ಇದೆ, ಲ್ಯಾಂಡ್ ರೈಸ್ ಇದೆ, ಮತ್ತು F1 ಇದೆ ಸರ್. ಡ್ಯೂರಾಕು ಮೀಟ್ ಪರ್ಪಸ್ಗೆ ಒಳ್ಳೆ ಅನುಕೂಲ ಇದೆ ಸರ್. ಅದರಲ್ಲಿ ಫ್ಯಾಟ್ ಇಲ್ಲ. ಯಾರ್ಕ್ಷೈರಲ್ಲಿ ಮರಿಗಳ ಸಂಖ್ಯೆನ ಚೆನ್ನಾಗಿ ಉಳಿಸ್ಕೊಳ್ಳುತ್ತೆ. ಲ್ಯಾಂಡ್ ರೇಸು ಅಷ್ಟೇ ಮರಿಗಳ ಸಂಖ್ಯೆನ ಚೆನ್ನಾಗಿ ಇಂಪ್ರೂವ್ ಮಾಡುತ್ತೆ. ಡ್ಯೂರಾಕಲ್ಲಿ ಮರಿ ತೆಗೆಯೋದು ಸ್ವಲ್ಪ ಕಷ್ಟ ಸರ್. ಯಾಕೆಂದರೆ ಅದಕ್ಕೆ ಮದರ್ ಎಲಿಜಿಬಿಲಿಟಿ ಕಮ್ಮಿ ಇದೆ. ಮರಿಗಳನ್ನ ನಮ್ಮ ಹತ್ರ ಸಖತ್ ಬೇಡಿಕೆ ಇದೆ. ಡ್ಯೂರಾಕಲ್ಲಿ ಮೇಲ್ ಬೇಡಿಕೆ ಜಾಸ್ತಿ ಇದೆ ನಮಗೆ. ಹಂಗಾಗಿ ನಾವು ಡ್ಯೂರಾಕ್ನ ಸ್ವಲ್ಪ ಜಾಸ್ತಿ ಮಾಡಬೇಕು ಅಂತ ಕಂಟಿನ್ಯೂ ಮಾಡ್ತಾ ಇದೀವಿ. ಈಗ ನೀವು ನೋಡ್ದಂಗೆ ಡ್ಯೂರಾಕು ಮತ್ತು ಲ್ಯಾಂಡ್ ರೈಸ್ ಎಲ್ಲ ಒಟ್ಟಿಗೆ ಬಿಟ್ಟಿದ್ದೀವಿ. ಇವೆಲ್ಲ ಬ್ರೀಡಿಂಗ್ ಅಂತ ಮಾಡಿಕೊಂಡಿದ್ದೀವಿ. ಈಗ ಈ ಮೇಲ್ಗಳನ್ನೆಲ್ಲ ನಾವು ಬರೀ ಬ್ರೀಡಿಂಗ್ ಕ್ರಾಸಿಂಗ್ ಅಂತ ತಗೊಂಡೋಗ್ತಾರೆ ನಮ್ಮ ಕಡೆ ಜನ ಇಲ್ಲ ಸರ್. ಈ ಮೇಯ್ನು ಹಂದಿ ಫಾರ್ಮ್ ಬೇಕಾಗಿರೋದು ಫುಡ್ ಸರ್. ಫುಡ್ ಇಲ್ಲ ಅಂದರೆ ಭಯಂಕರ ಕಷ್ಟ ಆಗುತ್ತೆ. ಫುಡ್ ಇರಬೇಕು, ಅದ್ರ ಜೊತೆಗೆ ಯಥೇಚ್ಛವಾಗಿ ನೀರು ಇರಬೇಕು. ಫುಡ್ ಇಲ್ಲ ಅಂದರೆ ಹಂದಿ ಫಾರ್ಮ್ ಯಾವುದೇ ಕಾರಣಕ್ಕೂ ಮಾಡಕ್ಕೆ ಹೋಗ್ಬಾರ್ದು. ಹೋಟೆಲ್ ವೇಸ್ಟು ಅದು ಬಿಟ್ಟರೆ ನಮಗೆ ಚಿಕನ್ ವೇಸ್ಟ್ ಬರುತ್ತೆ. ನಮ್ಮ ಬ್ರೀಡಿಂಗ್ ಹಂದಿಗಳು, ನಮ್ಮ ತಾಯಿ ಹಂದಿಗಳಿಗೆಲ್ಲ ಏನು ಮಾಡ್ತೀವಿ ಅಂದರೆ ನಾವು ಫೀಡ್ ಹಾಕ್ಬಿಟ್ಟು ಮೇಂಟೈನ್ ಮಾಡ್ತೀವಿ. ಒನ್ ಟೈಮ್ ಚಿಕನ್ ವೇಸ್ಟ್ ಮತ್ತು ಹೋಟೆಲ್ ವೇಸ್ಟ್ ಕೊಡ್ತೀವಿ, ಒನ್ ಟೈಮು ಬ್ರೀಡಿಂಗ್ ಕೊಡ್ತೀವಿ, ಒನ್ ಟೈಮು ವೆಜ್ ವೇಸ್ಟ್ ಕೊಡ್ತೀವಿ. ಸೊ ಹಂಗಾಗಿ ಕ್ವಾಲಿಟಿ ಹಾಗೆ ಬರುತ್ತೆ. ಅದೇ ರೇಟಿಗೆ ನಾವು ಕ್ವಾಲಿಟಿ ನಾವು ಕೊಡಲೇಬೇಕು. ನಾವು ಕ್ವಾಲಿಟಿ ಮೇಂಟೈನ್ ಮಾಡಲಿಲ್ಲ ಅಂದರೆ ತೊಗೊಂಡೋಗೋರ್ಗಾಲಿ ನೋಡೋರ್ಗಾಲಿ ಸ್ವಲ್ಪ ಮರಿಗಳು ಅಷ್ಟು ಸೈಜ್ ಬಂದಿರಲ್ಲ. ಮರಿಗಳ್ನು ಯಾವುದು ನೀವು ಎಲ್ಲ ನೋಡ್ತಿರ್ಬೋದು, ಯಾವುದೇ ಕಾರಣಕ್ಕೆ ಮರಿಗಳು ಯಾವುದು ಸ್ವಲ್ಪ ಸಣ್ಣ ಆಗಲಿ ಒಂದೇ ಲೆವೆಲ್ ಇದೆ ಮರಿಗಳು. ಕಷ್ಟಪಡ್ತೀನಿ ಅನ್ನೋರು ಮಾತ್ರ ಖಂಡಿತ ಮಾಡಿ. ಸುಮ್ಮನೆ ಶೋಕಿಗೆ ಮಾಡಿಬಿಟ್ಟು 4 ದಿನ ಮಾಡಿ 4 ದಿನ ಬಿಡೋದಾದ್ರೆ ಯಾವುದೇ ಕಾರಣಕ್ಕೂ ಮಾಡೋಕ್ಕೋಗ್ಬೇಡಿ. ನಿಮ್ಮ ಕಡೆ ಸುತ್ತಮುತ್ತ ಫುಡ್ ಹೆಂಗೆ ಸಿಗುತ್ತೆ ಅದೆಲ್ಲ ನೋಡಿಕೊಂಡು ಮಾಡಬೇಕು ಸರ್ ಖಂಡಿತ. ಫುಡ್ಗೆ ಅಂತ ಒಂದೊಂದು ಸೀಸನ್ ಬರುತ್ತೆ. ಚೌಟ್ರಿ ಸೀಸನ್ ಬಂದಾಗ ಚೌಟ್ರಿಗೆ ಹೋಗಲೇಬೇಕು, ಆ ಡ್ರಮ್ ಹೊತ್ಕೊಂಡ್ ಬರಬೇಕು. ಅದೆಲ್ಲ ಕಷ್ಟ ಇರುತ್ತೆ, ರಿಸ್ಕ್ ಇರುತ್ತೆ, ಮೈಲೆಲ್ಲ ಚೆಲ್ಲುತ್ತೆ, ಜನ ಆಡ್ಕೊತಾ ಇರ್ತಾರೆ, ಜನ ಆ ಥರ ಆಡ್ಕೋತಾರೆ ಈ ಥರ ಆಡ್ಕೊಂತಾರೆ. ಅವೆಲ್ಲ ನಾವು ಏನು ತಲೆ ಕೆಡಿಸ್ಕೊಳ್ದಲ್ಲೇ ಮಾಡ್ತೀನಿ ಅನ್ನಂಗಿದ್ರೆ ಮಾತ್ರ ಮಾಡಬೇಕು. ಫುಡ್ಡು ನಮ್ಗೆ ಆ ಥರ ಫುಡ್ ಬರುತ್ತೆ, ಈ ಥರ ಫುಡ್ ಬರುತ್ತೆ, ಗಲೀಜಾಗುತ್ತೆ, ಮೈಯೆಲ್ಲ ಸ್ಮೆಲ್ ಬರುತ್ತೆ. ನಮ್ಮ ಗಾಡಿ ಇದೆ, ಅದಕ್ಕೆ ಅಂತಲೇ ಒಂದು ಗಾಡಿ ಮಡಗಿದ್ದೀವಿ, ಆ ಗಾಡಿಲಿ ತರಲೇಬೇಕು. ನಮ್ಮ ಗಾಡಿ ನೋಡಿದ್ರೆ ಎಷ್ಟೋ ಜನ ಮೂಗು ಮುರಿಯೋದು ಜನ ಇದ್ದಾರೆ. ಸೊ ಹಂಗಾಗಿ ಏನು ಮಾಡ್ಬೇಕಂದ್ರೆ ಅವೆಲ್ಲಾನು ಮನ್ಸಲ್ಲಿ ಇಟ್ಕೊಳ್ದಲ್ಲೇ ಮಾಡ್ತೀನಿ ಅನ್ನಂಗಿದ್ರೆ ಮಾತ್ರ ಮಾಡಬೇಕು. ಹಂದಿ ಸಾಕೋದೇನು ಚಾಲೆಂಜ್ ಅಲ್ಲ, ಫುಡ್ ಥರದೇ ಒಂದು ಚಾಲೆಂಜ್ ಇದೆ ನಮ್ಗೆ ಇದರಲ್ಲಿ. ಸರ್ ಇದು ಡ್ಯೂರಾಕ್ ಮರಿಗಳು ನೋಡ್ತಾ ಇರ್ಬೋದು, ಏನು ಸೈಜಲ್ಲಿ ಇದೆ ಮತ್ತು ಏನು ಕ್ವಾಲಿಟಿ ಇದೆ.
ಈ ಡ್ಯೂರಾಕಲ್ಲಿ ಮರಿ ಉಳಿಸ್ಕೊಳ್ಳೋದು ನಮಗೆ ಭಾಳ ಕಷ್ಟ ಸರ್. ಈಗ 14 ಹಾಕಿತ್ತು ಇದು ತಾಯಿದು, ಈಗ 10 ಉಳಿಸ್ಕೊಂಡಿದೆ. 10ರಲ್ಲಿ ಇನ್ನು ಮರಿ ನಮಗೆ ಬರೋ ಅಷ್ಟರೊಳಗೆ ಎಷ್ಟಾಗುತ್ತೆ ಅಂತ ಗೊತ್ತಿಲ್ಲ. ಸೊ ನಾವು ಇದನ್ನ ಕಷ್ಟಪಟ್ಟು ಬೆಳೆಸ್ಬೇಕು. ಸೊ ಇದು ಬಂದರೆ ನಮಗೆ ಯಾರ್ಕ್ಷೇರ್ ಇದೆ, ಯಾರ್ಕ್ಷೇರು ಸಹ ಅಷ್ಟೇ 14 ಹಾಕಿತ್ತು, ಈಗ 10 ಉಳ್ಕೊಂಡಿದೆ ಮರಿ. ಇದರಲ್ಲಿ ಫ್ಯಾಟ್ನಿಂಗ್ ಮಾಡೋದಾದ್ರೆ ನಾವು ಮರಿಗಳನ್ನ ತರ್ತೀವಿ, ಒಂದು 30 kg ಇಲ್ಲ 25 kg 20 kg ಮರಿ ಸಿಗುತ್ತೆ. ಅದನ್ನು ತಂದುಬಿಟ್ಟು ಡೈರೆಕ್ಟ್ ಫುಡ್ ಹಾಕ್ತೀವಿ. ಅದು ಸ್ವಲ್ಪ ಸ್ವಲ್ಪ ದಿನದ ಮೇಲೆ ದಪ್ಪ ಆಗುತ್ತೆ, ಒಂದು 8-9 ತಿಂಗಳಿಗೆಲ್ಲ ದಪ್ಪ ಆಗುತ್ತೆ, ಅದನ್ನು ಕೊಡ್ಬೋದು. ಅದರಲ್ಲಿ ನಮಗೆ ಏನು ರಿಸ್ಕ್ ಇರಲ್ಲ. ಬ್ರೀಡಿಂಗಲ್ಲಿ ಮರಿ ಉಳಿಸ್ಕೊಳ್ಳೋದು, ಆ ಬ್ರೀಡಿಂಗ್ ಆಗಿದೆಯೋ, ಸಕ್ಸಸ್ ಆಗಿದೆಯೋ, ಸಕ್ಸಸ್ ಆಗಿಲ್ವೋ, ಮರಿಗಳು ಎಷ್ಟಿದಾವೆ, ಅದಕ್ಕೆ ಮೆಡಿಸಿನ್ ಮಾಡಬೇಕು, ವ್ಯಾಕ್ಸಿನ್ ಮಾಡಬೇಕು, ಅವೆಲ್ಲ ನೋಡಿಕೊಂಡು ಅವೆಲ್ಲ ಚಾಲೆಂಜ್ ಎದುರಿಸ್ಕೊಂಡ್ರೆ ಮಾತ್ರ ಬ್ರೀಡಿಂಗಲ್ಲಿ ಸಕ್ಸಸ್ ಆಗೋದು ಸರ್. ಸರ್ ನಮಗೆ ಬ್ರೀಡಿಂಗ್ ನಾವು ಯಾಕೆ ಸ್ಟಾರ್ಟ್ ಮಾಡೋದು ಅಂದರೆ, ನಾವು ಮುಂಚೆ ಫ್ಯಾಟ್ನಿಂಗ್ ಮಾಡ್ತಾಯಿದ್ದು. ಫ್ಯಾಟ್ನಿಂಗ್ ಮಾಡೋಕ್ಕೆ ಫುಡ್ಡು ಜಾಸ್ತಿ ಬೇಕು, ಯಥೇಚ್ಛವಾಗಿ ಬೇಕು. ಅವು ತಿಂದು ಉಂಡು ಮಲಗಿ ಎಷ್ಟು ಮಲಗ್ತವೆ, ಎಷ್ಟು ಬಂದು ತಿಂದು ಮತ್ತೆ ಮಲಗ್ತವೋ ಅಷ್ಟು ನಮಗೆ ಆದಾಯ ಇದೆ. ಈಗ ನೋಡ್ತಾ ಇರ್ಬೋದು, ಈಗ ಸ್ವಲ್ಪ ಸುಮಾರು ಇಲ್ಲಿ ಫ್ಯಾಟ್ನಿಂಗ್ ಬಿಟ್ಟಿದ್ದೀವಿ. ಇವು ಯಾವಾಗಲೂ ತಿಂತಾ ಇರ್ಬೇಕು, ಮತ್ತೆ ಹೋಗಿ ರೆಸ್ಟ್ ಮಾಡಬೇಕು. ಆವಾಗ ನಮಗೆ ಒಳ್ಳೆ ಆದಾಯ ಇದೆ ಮರಿಗಳಲ್ಲಿ, ಚೆನ್ನಾಗಿ ರಿಸಲ್ಟ್ ಬರುತ್ತೆ, ಬೇಗ ಒಂದು ತಿಂಗಳು ರಿಸಲ್ಟ್ ಬರುತ್ತೆ. ಸೊ ಇಲ್ಲಿ ಆ ಥರ ಫುಡ್ ನಮ್ಮ ಸ್ವಲ್ಪ ನಮ್ಮ ಡಿಸ್ಟಿಕಲ್ಲಿ ನಾವಿರೋ ಕಡೆ ಫುಡ್ ಕಮ್ಮಿ ಇದೆ ಸರ್. ಹಂಗಾಗಿ ನಾನೇನು ಮಾಡಿದೆ, ಬ್ರೀಡಿಂಗ್ ಕಡೆ ಒಲವು ಕೊಟ್ಟೆ. ಬ್ರೀಡಿಂಗ್ ಹಂದಿಗಳಿಗೆ ಫೀಡು ಸ್ವಲ್ಪ ಕಮ್ಮಿ ತಗೊಳುತ್ತೆ, ಒಂದು ಲಿಮಿಟಲ್ಲಿ ಕೊಡ್ತೀವಿ ನಾವು ಅದಕ್ಕೆ. ಇಷ್ಟು KG ಅಂತ ಕೊಡ್ತೀವಿ, ಅಷ್ಟು KG ಪ್ರಮಾಣದಲ್ಲಿ ಕೊಟ್ಟರೆ ಮಾತ್ರ ಅದಕ್ಕೆ ಸಾಕು. ಫ್ಯಾಟ್ನಿಂಗ್ ಹಂದಿಗಳಿಗೆ ಆ ಥರ ಫುಡ್ ಕೊಡೋಕ್ಕಾಗಲ್ಲ, ಅನ್ಲಿಮಿಟೆಡ್ ಫುಡ್ ಕೊಟ್ಟರೆ ಅದು ಬೇಗ ಗ್ರೋತ್ ಆಗುತ್ತೆ. ಬ್ರೀಡಿಂಗ್ ಹಂದಿಗಳಿಗೆ ಕಂಪಾರ್ಟ್ ವೈಸ್ ಮಾಡಿದ್ವಿ. ಆ ಕಂಪಾರ್ಟ್ ವೈಸ್ ಮಾಡಿದಾಗ ಅದಕ್ಕೆ ಸ್ಟೆಪ್ ಬೈ ಸ್ಟೆಪ್ಪಲ್ಲೇ ಫುಡ್ ಕೊಡ್ಬೋದು ನಾವು. ನಮಗೆ ಒಂದು ಮರಿಗೆ ಸರ್ ಮಿನಿಮಮ್ ಅಂದ್ರೂ 2,500 ಖರ್ಚು ಬರುತ್ತೆ ಸರ್ ಒಂದು. ಏಕೆಂದರೆ ಅದಕ್ಕೆ ವ್ಯಾಕ್ಸಿನ್ಗಳು ಹಾಕಬೇಕು, ಟೀತ್ ಕಟ್ ಮಾಡಬೇಕು, ಐರನ್ ಇಂಗ್ಲೇಷನ್ ಹಾಕಬೇಕು, ಡಿವಾರ್ಮಿಂಗ್ ಮಾಡಬೇಕು. ಸೊ ನಮಗೆ ಒಂದು ಮರಿಯಿಂದ 2,000 2,200 ಗಂಟೆ ಖರ್ಚು ಬರುತ್ತೆ. ಸೊ ನಾವು ಅದನ್ನು ಬೇರೆ ಮಾಡಬೇಕಾದ್ರೆ 2 ತಿಂಗಳು ಹಾಲು ಕುಡಿಸ್ತೀವಿ. 2 ತಿಂಗಳು ಹಾಲು ಕುಡಿಸಿದ ನಂತರ 15 ದಿನ ಸಪ್ರೇಟಾಗಿ ಬಿಡ್ತೀವಿ ಸರ್. ಅದು ನಮಗೆ ಫುಡ್ ತಿಂತಾ ಇದೆಯೋ ಇಲ್ವೋ, ಅದು ಗ್ರೋತ್ ಆಗಿದೆಯೋ ಮರಿ ಇಲ್ವೋ, ಅದಕ್ಕೆ ಡಿವಾರ್ಮಿಂಗ್ ಮಾಡಬೇಕು, ಅದಕ್ಕೂ ವ್ಯಾಕ್ಸಿನ್ ಹಾಕಬೇಕು, ಅದಕ್ಕೆ ಐರನ್ ಇಂಗ್ಲೇಷನ್ ಹಾಕಬೇಕು, ಅವೆಲ್ಲ ನಮಗೆ ಪ್ರೊಸೆಸರ್ ಇದೆ. ಆ ಪ್ರೊಸೆಸರ್ ಮುಗಿಸಿ ಬರೋಷ್ಟರೊಳಗೆ 20 kgಯಿಂದ 22 kg ಗಂಟ ಮರಿ ವೆಯ್ಟ್ ಬರುತ್ತೆ ಸರ್. ಆ ಮರಿನ ನಮಗೆ 6,000ಕ್ಕೆ ಕೊಡೋಕ್ಕೆ 6, 6.5 ಗಂಟಲು ಒಂದು ರೇಟ್ ಇದೆ. ಅದರಲ್ಲಿ ಡ್ಯೂರಾಕ್ ಆದರೆ 7,000, 8,000, 10,000 ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಯಾರಕ್ಷರ್ ಆದರೆ 6,000, 6,500ಕ್ಕೆಲ್ಲ ಸಿಗುತ್ತೆ ಸರ್ ನಮಗೆ ಮರಿ. ಫುಡ್ಡು ಎಷ್ಟು ಅಗತ್ಯನೋ ನೀಟ್ನೆಸ್ಸು ಅಷ್ಟೇ ಅಗತ್ಯವಾಗಿರುತ್ತೆ. ನೀಟ್ನೆಸ್ ಈಗ ನೋಡ್ತಿರ್ಬೋದು ನೀವು ನಮ್ಮ ಫಾರ್ಮಲ್ಲಿ ಒಂದು ಸ್ಮೆಲ್ ಆಗಲಿ ಒಂದು ಗಲೀಜಾಗಲಿ ಸ್ವಲ್ಪ ಕಾಣಲ್ಲ. ಎರಡು ಟೈಮ್ ಇಲ್ಲ ಅಂದ್ರೆ ಒನ್ ಟೈಮ್ ಆದ್ರೂ ವಾಶ್ ಮಾಡಲೇಬೇಕು. ಬೇಸಿಗೆಯಲ್ಲಂತೂ ನೀರು ಯಥೇಚ್ಛವಾಗಿ ಕೊಡಲೇಬೇಕು ಇವಕ್ಕೆ. ಯಾಕೆ ಬೆವರು ಗ್ರಂಥಿ ಇಲ್ಲದಿರೋದ್ರಿಂದ ಸೆಕೆ ತಡೆಯಲ್ಲ ಇವು. ಸೊ ಹಂಗಾಗಿ ನಾವು ನೀರು ಸಿಂಪಡಿಸ್ತಾ ಇರಬೇಕು, ವಾಶ್ ಮಾಡ್ತಾ ಇರ್ಬೇಕು ಅವಾಗ ಅವಾಗ. ಸೊ ನಾವು ಎರಡು ಟೈಮ್ ಆದ್ರೂ ವಾಶ್ ಮಾಡಿದ್ರೆ ಉತ್ತಮ ಆಗಿರುತ್ತೆ. ಕೊನೆ ಪಕ್ಷ ಒನ್ ಟೈಮ್ ವಾಶ್ ಮಾಡಿದ್ರು ಸಾಕು ಸರ್. ನಾವು ಹೆಂಗೆ ನಾವು ನೀಟಾಗಿರ್ತೀವೋ ಅದೇ ಥರ ಇವಕ್ಕೂ ಒನ್ ಟೈಮ್ ಫುಡ್ ಕೊಡೋಕ್ಕಿಂತ ಮುಂಚೆ ವಾಶ್ ಮಾಡಬೇಕು, ಇಲ್ಲ ನೀಟಾಗಿದ್ರೆ ಫುಡ್ ಕೊಟ್ಬಿಟ್ಟು ಆದ್ರೂ ವಾಶ್ ಮಾಡಬೇಕು.
ಎಷ್ಟು ನೀಟಾಗಿರುತ್ತೋ ಅಷ್ಟು ಹಂದಿ ಚೆನ್ನಾಗಿ ಕಾಣುತ್ತೆ, ಅಷ್ಟೇ ಆರೋಗ್ಯವಾಗಿರುತ್ತೆ, ಅಷ್ಟೇ ನೀಟ್ನೆಸ್ ಆಗಿರುತ್ತೆ ಸರ್. ಈಗ ಒಂದು ಹಂದಿ ಮರಿ ಹಾಕ್ತು ಅಂದರೆ ಎರಡನೇ ದಿನಕ್ಕೆ ಹಲ್ಲನ್ನ ಕಟ್ ಮಾಡ್ತೀವಿ. ಅಲ್ಲಿ ಯಾಕೆ ಕಟ್ ಮಾಡ್ತೀವಿ ಅಂದರೆ ಆ ಮರಿನ ಏನು ಮಾಡುತ್ತೆ, ಈ ಥರ ಕಿತ್ತಾಡ್ತಾ ಇರುತ್ತೆ. ಈಗ ಸೌಂಡ್ ಮಾಡ್ತಾ ಇದೆಯಲ್ಲ, ಆ ಥರ ಸೌಂಡ್ ಮಾಡ್ತಾ ಇರುತ್ತೆ. ಅದು ಹಂದಿಗೆ ಏನಾಗುತ್ತೆ ಅಂದರೆ ಇರಿಟೇಷನ್ ಆಗುತ್ತೆ. ಆ ಕೆತ್ತಲುಗಳನ್ನ ಕಡಿಯೋದು, ಗಾಯ ಮಾಡೋದು, ತೊಟ್ಟುಗಳನ್ನ ಗಾಯ ಮಾಡೋದು, ಅದೆಲ್ಲ ಮಾಡುತ್ತೆ. ಸೊ ಹಂಗೆ ಮಾಡಿದಾಗ ಏನಾಗುತ್ತೆ ಅಂದರೆ ಹಂದಿ ಹಾಲು ಕುಡ್ಸಲ್ಲ. ಸೊ 2 ದಿನಕ್ಕೆ ಮತ್ತೆ ನಾವು ಹಲ್ಲು ಕಟ್ ಮಾಡಿದ ನಂತರ ಐರನ್ ಇಂಗ್ಲೀಷನ್ ಮಾಡ್ತೀವಿ. ಐರನ್ ಇಂಗ್ಲೀಷನ್ ಮಾಡಿದ್ಮೇಲೆ ಮತ್ತೆ 14 ದಿನಕ್ಕೆ, ಮತ್ತೆ 20 ದಿನಕ್ಕೆ ಮತ್ತೆ ಅದೇ ಸೇಮ್ ಐರನ್ ಇಂಗ್ಲೀಷನ್ ಮಾಡ್ತೀವಿ. ಸೊ ಅದಾದಮೇಲೆ 15 ದಿನ, 20, 25 ದಿನ ಆದಮೇಲೆ ಮತ್ತೆ ಒಂದ್ಸರಿ ಏನು ಮಾಡ್ತೀವಿ, ಡಿವಾರ್ಮಿಂಗ್ ಮಾಡ್ಕೊಡ್ತೀವಿ. ಮರಿಗಳಿಗೆ ಬೇದಿ ಮಾತ್ರೆ, ಬೇದಿ ಅಥವಾ ಲಿಕ್ವಿಡ್ ಬರುತ್ತೆ, ಅದನ್ನಾದರೂ ಕೊಡ್ಬೋದು. ಅದಾದ ನಂತರ 2 ತಿಂಗಳ ಮೇಲೆ ಮತ್ತೆ ಒಂದು ವ್ಯಾಕ್ಸಿನ್ ಇದೆ, ಆ ವ್ಯಾಕ್ಸಿನ್ ಮಾಡ್ಕೋತೀವಿ. 3 ತಿಂಗಳು ಮರಿ ಬರೋಷ್ಟ್ರೊಳಗೆ ನಮಗೆ ಐರನ್ ಇಂಗ್ಲೀಷನ್ ಆಗುತ್ತೆ, ಕಂಪ್ಲೀಟ್ ಆಗುತ್ತೆ, ಡಿವಾರ್ಮಿಂಗ್ ಕಂಪ್ಲೀಟ್ ಆಗುತ್ತೆ, HS complete ಆಗುತ್ತೆ, ಮತ್ತು FMD complete ಆಗುತ್ತೆ. ಕೊನೆಗೆ ಫೈನಲ್ ಆಗಿ ನಾವು ಸ್ವೈನ್ ಫೀವರ್ ಕಂಪ್ಲೀಟ್ ಮಾಡಿ ಮರಿಗಳನ್ನ ಸೇಲಿ ಕೊಡ್ತೀವಿ ಸರ್. ಇಲ್ಲಿರೋ ಕೆಲವಕ್ಕೂ ಸ್ವೈನ್ ಫೀವರ್ ಆಗಲಿ, HS, FMD ಆಗಲಿ ಎಲ್ಲವೂ ಕಂಪ್ಲೀಟ್ ಆಗಿದೆ. ಅವು ತಗೊಂಡೋದ್ರೆ ಏನು ಮಾಡ್ತಾರೆ ರೈತರು, ನಾವು ಹೇಳ್ತೀವಿ ನಮ್ಮ ಕಡೆಯಿಂದ ಕಂಪ್ಲೀಟ್ ಆಗಿದೆ, ನಿಮ್ಮ ಸೇಫ್ಟಿ ನೀವು ಮಾಡ್ಕೊಳ್ಳಿ ಅಂತ ನಾವು ಹೇಳ್ ಕಳಿಸ್ತೀವಿ ಸರ್. ಪ್ರೌಢಾವಸ್ಥೆ ಬಂದ ಹಂದಿನ ನಾವು ಗಂಡಂದಿ ಎದುರು ಬಿಟ್ಟಾಗ ಗಂಡಂದಿ ಕೊಠಡಿಗೆ ನಾವು ಹೆಣ್ಣಂದಿ ಬಿಡ್ತೀವಿ, ಹೆಣ್ಣಂದಿ ಕೊಠಡಿಗೆ ನಾವು ಗಂಡಂದಿ ಬಿಡಲ್ಲ. ಅಲ್ಲಿಂದ 3 ತಿಂಗಳು 3 ವಾರ 3 ದಿನ ತಪ್ಪಿ 4 ದಿನಕ್ಕೆ ಗಬ್ಬ ನಿಂತ್ಕೊಳ್ಳುತ್ತೆ ಸರ್. ಅಲ್ಲಿಗೆ ಅದು ಮರಿ ಹಾಕೋ ಟೈಮು ಅಲ್ಲಿಗೆ ಬರುತ್ತೆ. 3 ತಿಂಗಳು 3 ವಾರ 3 ದಿನಕ್ಕೆ ಬರುತ್ತೆ. ಹತ್ತತ್ರ 4 ತಿಂಗಳಿಗೆ 2-3 ದಿನ ಕಮ್ಮಿ ಇರುತ್ತೆ. ವರ್ಷದಲ್ಲಿ 2 ಸರಿ ಮರಿ ಆಗುತ್ತೆ ಸರ್ ಒಂದೊಂದು. ಸ್ಟಾರ್ಟಿಂಗಲ್ಲಿ ಏನಾಗುತ್ತೆ, 6ರಿಂದ 8 ರೀಚ್ ಆಗುತ್ತೆ ಸರ್. ಒಂದೊಂದು ಹಂದಿ 8ರಿಂದ 10 ರೀಚ್ ಆಗುತ್ತೆ. ಸೊ ಸೆಕೆಂಡ್ ಸ್ಟೆಪ್ಪಲ್ಲಿ 10 ಗಂಟೆ ರೀಚ್ ಆಗುತ್ತೆ. ಥರ್ಡ್ ಟೈಮ್ಗೆ 12, 14, 16 ಆಗುತ್ತೆ. 16 ಎಲ್ಲ ಉಳ್ಸ್ಕೊಳ್ಳೋದು ಸ್ವಲ್ಪ ಕಷ್ಟನೇ. 10 ಅಂತೂ ಫೈನಲಾಗಿ ರಿಸಲ್ಟ್ ನೀಟಾಗಿ ಉಳ್ಸ್ಕೊಬೋದು. ಎಲ್ಲಾನು ಉಳ್ಸ್ಕೊಳ್ಳೋಕೆ ಟ್ರೈ ಮಾಡಿದ್ರೆ ಮರಿಗೆ ಹಾಲು ಸಾಲಲ್ಲ. ಅದು ಕೆತ್ತಲೆ ಎಷ್ಟು ಇರುತ್ತೆ ಅಂದರೆ 12ರಿಂದ 14 ಇರುತ್ತೆ. ಎಲ್ಲದರಲ್ಲೂ ಒಂದೇ ಸಮ ಹಾಲು ಸಿಗಲ್ಲ ಮರಿಗಳಿಗೆ. ಆಗೇನಾಗುತ್ತೆ, ಕೆಲವೊಂದು ಸರಿ ವೀಕ್ ಆಗುತ್ತೆ, ಕೆಲವೊಂದು ಸರಿ ಹಾಲು ಜಾಸ್ತಿ ಆದ್ರೂ ಬೇದಿ ಆಗುತ್ತೆ. ಅವೆಲ್ಲ ನೋಡ್ಕೊಂತಿರ್ಬೇಕು. ಅದಕ್ಕೇನೆ ಇದರಲ್ಲಿ ಶ್ರಮ ಎಷ್ಟಿದೆ ಅಂತ ಅಂದ್ರೆ ಮಾಡ್ತಾನೆ ಇರ್ಬೇಕು ಸರ್ ಅದರಲ್ಲಿ. ಸೊ ಹಂಗಾಗಿ ಏನಾಗುತ್ತೆ ಅಂದರೆ ಬ್ರೀಡಿಂಗ್ ಹಂದಿಗಳನ್ನ ಸೆಲೆಕ್ಷನ್ ಮಾಡೋದು ಭಾಳ ಇಂಪಾರ್ಟೆಂಟ್ ಇರುತ್ತೆ ಬ್ರೀಡಿಂಗ್ ಮಾಡೋಂಥವ್ರಿಗೆ. ಫ್ಯಾಟ್ನಿಂಗ್ ಮಾಡೋರ್ಗೆ ಏನು ತೊಂದರೆ ಇಲ್ಲ, ಫ್ಯಾಟ್ನಿಂಗ್ ಆಗುತ್ತೆ, ಅವರು ಸೀದಾ 8-9 ತಿಂಗಳಿಗೆಲ್ಲ ಕಟಿಂಗ್ ಮಾಡೋಕೆ ಕಳಿಸ್ತಾರೆ, ಅದೇನು ತೊಂದರೆ ಇಲ್ಲ. ಬ್ರೀಡಿಂಗಲ್ಲಿ ತೊಟ್ಟುಗಳು ಎಷ್ಟು ನೀಟಾಗಿದಾವ, ಯೂನಿ ಆಕಾರ ಹೆಂಗಿದೆ, ನೀಟಾಗಿದೆಯಾ, ಹಂದಿ ಸೈಜಲ್ಲಿ ಲಾಟ್ ಆಗಿದೆಯಾ, ವೆಯ್ಟಲ್ಲಿ ಇದೆಯಾ, ಚೆನ್ನಾಗಿ ಗೈನ್ ಆಗ್ತಾ ಇದೆಯಾ, ಚೆನ್ನಾಗಿ ನೀಟಾಗಿ, ಅವೆಲ್ಲ ನೋಡ್ಕೊಬೇಕು. ಒಂದೊಂದು ಸೆಲೆಕ್ಟ್ ಮಾಡಬೇಕು ಅಂದರೆ ಈಗ ಹಸು ನಾವು ಹೆಂಗೆ ತೊಟ್ಟಿರ್ಬೇಕು, ಹಾಲು ನರ ಎಲ್ಲ ಚೆನ್ನಾಗಿರ್ಬೇಕು, ಹಸು ಲಾಟ್ ಆಗಿರ್ಬೇಕು, ಬಣ್ಣ ಈ ಥರನೇ ಇರಬೇಕು ಅಂತ ಹೆಂಗೆ ಸೆಲೆಕ್ಟ್ ಮಾಡ್ತಾರೋ ಇದರಲ್ಲೂ ಹಂಗೇನೆ ಹಂದಿ ತಳಿಗಳು ಎಷ್ಟು ಇಂಪಾರ್ಟೆಂಟು, ಬ್ರೀಡಿಂಗ್ ಎಷ್ಟು ಇಂಪಾರ್ಟೆಂಟು, ಫುಡ್ ಎಷ್ಟು ಇಂಪಾರ್ಟೆಂಟು, ನೀರು ಎಷ್ಟು ಇಂಪಾರ್ಟೆಂಟು, ಅದೇ ಥರ ಹಂದಿ ಫಾರ್ಮ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ಇರುತ್ತೆ. ಇದರಲ್ಲಿ ಎಲ್ಲದಕ್ಕೂ ಎಲ್ಲದ್ರದ್ದು ಕೆಲಸ ಇರುತ್ತೆ. ಸೊ ನಾನೇನು ಮಾಡಿದೆ ಅಂದರೆ ನನ್ನ ಸ್ಥಳೀಯದಲ್ಲಿ ನನಗೆ ಖರ್ಚು ಯಾವ್ದು ಕಮ್ಮಿ ಬರುತ್ತೋ ಆ ಥರ ನಾನು ಮಾಡಿದ್ದೀನಿ. ನೋಡ್ತಿರ್ಬೋದು ಸುತ್ತಮುತ್ತ ನಾನು ಎಲ್ಲೂ ಇಟ್ಟಿಗೆ ಜಾಸ್ತಿ ನಾನು ಎಲ್ಲೂ ಬಳಸಿಲ್ಲ, ಗೊಂತು ಕಟ್ಟೋಕೆ ಮಾತ್ರ ಬಳಸಿದ್ದೀನಿ, ಊಟ ಮಾಡೋಂಥ ಗೊಂತಿಗೆ. ಅದು ಬಿಟ್ಟರೆ ನೀವು ನೋಡ್ತಿರ್ಬೋದು ಎಲ್ಲ ಫುಲ್ ಚಪ್ಪಡಿಗಳೇ ಸರ್. ಚಪ್ಪಡಿಗಳು ಮೇಲ್ಛಾವಣಿನೂ ಅಷ್ಟೇ, ನನಗೆ ಎಲ್ಲಿ ಲೋ ಬಜೆಟ್ ಸಿಗುತ್ತೋ ಅದರಲ್ಲೇ ಮಾಡಿದ್ದೀನಿ ನಾನು. ಸೀಟ್ಗಳು ಎಲ್ಲ ಹಳೆ ಸೀಟ್ಗಳು ಸ್ವಲ್ಪ ಯೂಸ್ ಮಾಡಿದ್ದೀನಿ.
ನನಗೆ ಬಂಡವಾಳ ಆಗ್ತಾ ಆಗ್ತಾ ಏನು ಮಾಡಿದೆ ಅಂದರೆ, ನಾನು ಸ್ಟೆಪ್ ಬೈ ಸ್ಟೆಪ್ ಮರಿಗಳನ್ನ ಮಾರ್ತಾ ಮಾರ್ತಾ ಅದರಿಂದ ಆ ಮರಿ ಬಂಡವಾಳನ ಶೆಡ್ನ ಇಂಪ್ರೂವ್ಮೆಂಟ್ ಮಾಡಿದೆ. ಒಂದೇ ಸರಿ ನಾನು ದೊಡ್ಡ ಸೈಜಲ್ಲಿ ಮಾಡಲಿಲ್ಲ. ನಾನೇನು ಮಾಡಿದೆ, 25ಕ್ಕೆ 20 ಉದ್ದ ಮಾಡಿದ್ದೆ, ಅಗಲ ಉದ್ದ ಮಾಡಿದ್ದೆ. ಅದಾದ ನಂತರ ನೆಕ್ಸ್ಟು 20ಕ್ಕೆ 25 ಮಾಡಿದೆ. ಸೊ ಈಗ 50 ಅಡಿ ಫಾರ್ಮ್ ಇದೆ. ಸೊ ಇದನ್ನು ನಾನು ಎರಡು ಸ್ಟೆಪ್ಪಲ್ಲಿ ಮಾಡಿದೆ. ಮರಿಗಳನ್ನ ಮಾರಿ ಆ ದುಡ್ಡಲ್ಲಿ ಮಾಡ್ಕೊಳ್ತಾ ಬಂದೆ. ನೀವು ಅಷ್ಟೇ, ನಿಮಗೆ ಲೋಕಬಲ್ಲಿ ಯಾವುದು ಚಪ್ಪಡಿ ಕಲ್ಲು ಸಿಗುತ್ತೆ, ಚಪ್ಪಡಿ ಕಲ್ಲು ಒಳ್ಳೆ ರಿಸಲ್ಟ್ ಇದೆ, ಕಾವು ಸ್ವಲ್ಪ ಕಮ್ಮಿ ತಗೊಳುತ್ತೆ, ಬೇಗ ಹಾಳಾಗಲ್ಲ. ಚಪ್ಪಡಿನ ಆಲ್ಮೋಸ್ಟ್ ಅಲ್ಲಿ ಏನು ಹಾಳು ಮಾಡೋಕ್ಕಾಗಲ್ಲ ಅವು. ಇಟ್ಟಿಗೆಲ್ಲ ಆದರೆ ಸ್ವಲ್ಪ ಅದು ಗಿಲೋ ಮಾಡಬೇಕು, ಕ್ಯೂರಿಂಗ್ ಮಾಡಬೇಕು, ಅವೆಲ್ಲ ಕೆಲಸ ಇರುತ್ತೆ, ಕಾಸ್ಟು ಸ್ವಲ್ಪ ಜಾಸ್ತಿ ಬೀಳುತ್ತೆ. ಇದು ನಮಗೆ ಸರ್ ಬೇಡ ಅಂದ್ರೂ ನಾನು ಇದನ್ನು ಕಿತ್ತಾಕ್ಬೋದು ಸರ್, ಏನು ತೊಂದರೆ ಇಲ್ಲ. ನನಗೆ ಆ ಥರ ಫ್ಯೂಚರ್ ಪ್ಲಾನು ನನಗೆ ಕರೆಕ್ಟಾಗಿ ಸಕ್ಸಸ್ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಹಂಗಾಗಿ ಏನು ಮಾಡಿದೆ, ನಾನು ಚಿಕ್ಕ ವಯಸ್ಸಲ್ಲಿ ಮಾಡಿದೆ. ಇಟ್ಟಿಗೆ ಆದರೆ ನೀವು ಯಾವುದೇ ಕಾರಣಕ್ಕೂ ಕೀಳೋಕ್ಕಾಗಲ್ಲ ಸರ್. ಇಟ್ಟಿಗೆ ನೀವು ಒಂದ್ಸರಿ ಕಟ್ಟಿದ ಮೇಲೆ ಅದು ಅರ್ಧಕ್ಕೆ ಅರ್ಧನೂ ಬರಲ್ಲ. ಇದಕ್ಕೆ ಈಗ ನಾನು 80 ರೂಪಾಯಿ ರೇಟ್ ಕೊಟ್ಟೆ ಅಂದ್ರೆ ಇದಕ್ಕೆ ಒಂದು ಅಡಿಗೆ ಇವತ್ತು 40 ರೂಪಾಯಿಗಾದ್ರು ರಿಟರ್ನ್ ಹಾಫ್ ಹಾಫ್ ತೊಗೊಂಡೋಗ್ತಾರೆ ಸರ್ ಕಲ್ಲನ್ನ. ಕಲ್ಲು ಎಷ್ಟು ನೋಡಿ ನೀಟಾಗಿ ಎಷ್ಟು ನೀಟಾಗಿದೆ, 7 ಅಡಿ ಕಲ್ಲು ಎಲ್ಲ ಸುತ್ತು ಸುತ್ತು ನಿಂತಿರೋದೆಲ್ಲ 7 ಅಡಿ ಕಲ್ಲೇದು. ಹಾಸೋದಕ್ಕೆ ಪೀಸ್ ಕಲ್ಲಾದ್ರೂ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಸೊ ಹಂಗಾಗಿ ಏನಾಗುತ್ತೆ, 10 ರೂಪಾಯಿ ಜಾಸ್ತಿ ಆದ್ರೂ ಪರವಾಗಿಲ್ಲ, ಕಲ್ಲನ್ನು ಹಾಕ್ಸಿ. ನನ್ನ ಕಡೆ ನನ್ನ ಐಡಿಯಾದಲ್ಲಿ ಏನು ಮಾಡಿದೆ ಅಂದರೆ ನಾನು ಕಲ್ಲು ಹಾಕ್ಸ್ದೆ. ಯಾರು ಕೆಲವರು ಹೇಳ್ತಾರೆ ಸಕ್ಸಸ್ ಆಗಲ್ಲ, ನನಗೆ ಆ ಥರ ಆಗಲ್ಲ ಈ ಥರ ಆಗಲ್ಲ ಅಂದ್ಬಿಟ್ಟು ಶೆಡ್ನ ಡೆಮಾಲಿಷ್ ಮಾಡೋದೆಲ್ಲ ಮಾಡ್ತಾರೆ. ಅವ್ರಿಗೆಲ್ಲ ಖರ್ಚು ಜಾಸ್ತಿ ಬಂದಿರುತ್ತೆ, ಕೊನೆ ಪಕ್ಷ ಅವ್ರಿಗೆ ಅರ್ಧಕ್ಕೆ ಅರ್ಧ ದುಡ್ಡು ಸಿಗಲ್ಲ. ಸೊ ಅಂಥವ್ರಿಗೆ ಇದೇನು ಮಾಡುತ್ತೆ ಅಂದರೆ ಕಲ್ಲು ಒಳ್ಳೆ ರಿಸಲ್ಟ್ ಇರುತ್ತೆ ಸರ್. ಸರ್ ನೀವು ಶೆಡ್ ಮಾಡಬೇಕಾದ್ರೆ ಏನು ಮಾಡಬೇಕು ಅಂದರೆ ಮೇಯ್ನು ಈಸ್ಟ್ ವೆಸ್ಟ್ಗೆ ಮಾಡ್ಕೊಳ್ಳಿ. ಏಕೆಂದರೆ ಈಸ್ಟ್ ವೆಸ್ಟ್ಗೆ ಗಾಳಿ ಸ್ವಲ್ಪ ಕಮ್ಮಿ ಬೀಸುತ್ತೆ, ಚಾವಣಿ ಎಲ್ಲ ಏನು ಇತ್ತು ಅಂತ ಇದಿರಲ್ಲ, ಗಾಳಿ ಬೆಳಕು ಚೆನ್ನಾಗಿ ಬೀಳುತ್ತೆ. ಬೆಳಕು ಎಷ್ಟು ಬೀಳುತ್ತೆ ಅಷ್ಟು ಉತ್ಪನ್ನ, ಗಾಳಿನೂ ಅಷ್ಟೇ ನೀಟಾಗಿರ್ಬೇಕು. ಶೆಡ್ನ ಸ್ವಲ್ಪ ಆದಷ್ಟು ಸ್ವಲ್ಪ ಹೈಟ್ ಲೆವೆಲ್ ಮಾಡ್ಕೊಳ್ಳಿ. ವೇಸ್ಟ್ ನೀರೆಲ್ಲ ನೀಟಾಗಿ ಹೋಗ್ಬೇಕು ಆಚೆ, ಆ ಥರ ಒಂದು ಪೈಪ್ ವ್ಯವಸ್ಥೆ ಆಗಲಿ ಆ ಥರ ಮಾಡ್ಕೊಳ್ಳಿ. ನೀವು ಫ್ಯಾಟ್ನಿಂಗ್ ಮಾಡ್ತೀರಿ ಅಂದರೆ ದೊಡ್ಡದಾಗಿ ಮಾಡ್ಕೊಳ್ಳಿ, ಮಿಡಲಲ್ಲಿ ಒಂದು 3 ಅಡಿ ಗ್ಯಾಪ್ ಇಟ್ಟರು ಸಾಕು ನಿಮಗೆ. ಸೊ ಇಲ್ಲ ನೀವು ಬ್ರೀಡಿಂಗ್ ಮಾಡ್ತೀನಿ ಅಂದರೆ ಕಂಪಾರ್ಟ್ಮೆಂಟ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಚಿಕ್ಕದಾಗಿ ಮಾಡಿದ್ದೀನಿ. ನನ್ನ ನಂದಿಗಳು ಏನಾಗಿದೆ, ನಾನು ಸೆಲೆಕ್ಷನ್ ನಂದಿಗಳನ್ನ ಬಿಟ್ಕೊಂಡಿರೋದ್ರಿಂದ ನನಗೆ 6 ಕಾರು ಇದೆ. ನನಗೆ ಇದರಲ್ಲಿ ಮರಿಗಳನ್ನ ಏನು ಇವು ಹಳೆ ಹಂದಿಗಳಾಗಿರೋದ್ರಿಂದ ಕಾಪಾಡ್ಕೊತ ಇದ್ದಾವೆ. ಸೊ ನೀವು ಮಾಡಿದ್ರೆ 10 ಕಾರು 10ಕ್ಕೆ 8 ಮಾಡಿದ್ರೆ ಒಂದು ಹಂದಿ ನೀಟಾಗಿ ಮಲ್ಕೊಂಡು ಮರಿ ಹಾಕೋದ್ರಲ್ಲಾಗಲಿ ಎಲ್ಲ ತೊಂದರೆ ಇಲ್ಲ. ಈಗೆಲ್ಲ ಸ್ವಲ್ಪ ಟೆಕ್ನಿಕಲ್ ಸ್ವಲ್ಪ ಚೇಂಜ್ ಆಗಿದೆ, ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಬ್ರೀಡಿಂಗ್ಗೆ ಅಂತಲೇ ಬ್ರೀಡಿಂಗ್ ಕೇಜ್ಗಳಿದೆ, ಅದರೊಳಗಡೆ ಹಾಕೊಂಡ್ರೆ ಮರಿನ ಸ್ವಲ್ಪ ಸುಮಾರಾಗಾದ್ರೂ ಕಾಪಾಡ್ಕೊಬೋದು. ಕೆಲವೊಂದು ರ್ಯಾಷಸ್ ಇರುತ್ತೆ, ಕೆಲವೊಂದು ಏನು ಮಾಡುತ್ತೆ, ಕೆಲವೊಂದು ಗಲಾಟೆ ಮಾಡುತ್ತೆ, ಅಂಥವಕ್ಕೆಲ್ಲ ಬ್ರೀಡಿಂಗ್ ಕೇಜ್ ಮಾಡ್ಕೊಂಡ್ರೆ ಉತ್ತಮ ಸರ್. ನಮ್ಮ ಹತ್ರ ಬ್ರೀಡಿಂಗ್ ಹಂದಿಗಳು ಒಂದು 12ರಿಂದ 14 ಇದೆ. ಸೊ ನೆಕ್ಸ್ಟ್ ಪ್ರೊಸೆಸಿಂಗ್ ಬರುವಂಥ ಒಂದು 10 ಇದೆ. ಅದರಲ್ಲಿ ಡ್ಯೂರಾಕು, ಯಾರ್ಕ್ಷೇರು, ಲ್ಯಾಂಡ್ ರೈಸ್ ಇದೆ. ಇದು ಒಂದು ತಳಿ ಸರ್. ಇದು ನಮ್ಮ ಸ್ನೇಹಿತರ ಹತ್ರ ನಾನು ತಂದಿದ್ದೀನಿ ಮೈಸೂರಿಂದ. ಇದು ಒಂದು ಆಮ್ಗಲ್ ಅಂತ ಜಾತಿ ಸರ್. ಹಿಂದ್ಗಡೆ ನೀವು ಕಾಲು ನೋಡ್ತಾ ಇರ್ಬೋದು, ಇದು ಸ್ವಲ್ಪ ದೊಡ್ಡ ಸೈಜ್ ಆದ್ಮೇಲೆ ಹಿಂದ್ಗಡೆ ಕಾಲು ಏನಾಗುತ್ತೆ, ನೆಲನ ಊರುತ್ತೆ ಸರ್, ಆಮೆ ಥರ ನೆಲಕ್ಕೆ ಕಚ್ಚುತ್ತೆ. ಇದನ್ನು ಸ್ಟಾರ್ಟ್ ಆಗ್ತಾ ಇದೆ ಈಗ. ಇದೊಂಥರ ಜಾತಿ ಅಂತ ಸ್ನೇಹಿತರು ಹೇಳಿದ್ರು. ಅವ್ರ ಹತ್ರ ಒಂದು 4 ಹೆಣ್ಣು ಫೀಮೇಲ್ ತಂದಿದ್ದೀನಿ. ಇದನ್ನು ಈಗ ಇನ್ನೊಂದು ತಿಂಗಳು ಒಂದೂವರೆ ತಿಂಗಳೆಲ್ಲ ಬ್ರೀಡಿಂಗ್ ಬರುತ್ತೆ. 3 ಸಲಗ ಇದೆ, ಅದರಲ್ಲಿ 2 ಸಲಗನ್ನ ಫ್ಯಾಟ್ನಿಂಗ್ ಅಂತ ಮಾಡ್ತಾ ಇದೀವಿ. ಈಗ ಒಂದು ದೊಡ್ಡ ಸೈಜ್ ಆಗಿದೆ, ನೀವು ನೋಡ್ಬೋದು ಈಗ ಮುಂದೆ. ಎಲ್ಲ ಡ್ಯೂರಾಕೇನೆ ಮಾಡಿರೋದು ನಾವು. ಡ್ಯೂರಾಕ್ ಏನಕ್ಕೆ ಅಂತ ಅಂದ್ರೆ ನನಗೆ ಜಾಸ್ತಿ ಇಷ್ಟ ಅಂದ್ರೆ ಡ್ಯೂರಾಕ್ ಏನಾಗುತ್ತೆ ಅಂದ್ರೆ ನಮಗೆ ಸ್ವಲ್ಪ ಗಲಾಟೆ ಸ್ವಭಾವ ಇಲ್ಲ ಸರ್ ನನ್ನ ಅನುಭವದಲ್ಲಿ. ಯಾರ್ಕ್ಷರಲ್ಲಿ ಲ್ಯಾಂಡ್ರೈಸಲ್ಲಿ ಏನಾಗುತ್ತೆ, ಸ್ವಲ್ಪ ಅದು ಕಿತಾಪತಿ ಹಂದಿಗಳಿರ್ಬೋದು ಸರ್. ಇದು ನನ್ನ ಸಪ್ರೇಟಾಗಿ ಏನು ಮಾಡ್ತೀವಿ, ಇದಕ್ಕೆ ಸಪ್ರೇಟ್ ಫೀಡ್ ಕೊಡ್ತೀವಿ. ಇದಕ್ಕೆಲ್ಲ ನಾವು ಫುಡ್ ವೇಸ್ಟ್ ಕೊಡಲ್ಲ. ನಾರ್ಮಲಾಗಿ ಡೈಲಿ ಒಂದು ಮೊಟ್ಟೆ ಕೊಡ್ತೀವಿ. ಮೊಟ್ಟೆ ಯಾವಾಗ ಕೊಡ್ತೀವಿ ಅಂದರೆ ಬ್ರೀಡಿಂಗ್ ಬಿಟ್ಟಾಗ ಮಾತ್ರ ನಾವು ಮೊಟ್ಟೆ ಹೊಡಿತೀವಿ. ಇದಕ್ಕೆ ಒಂದು ಫೀಡಿಂಗ್ ಇದೆ ಸರ್. ಇದಕ್ಕೆ ನಾವು ಏನು ಮಾಡ್ತೀವಿ, ಇದಕ್ಕೆ ಸಪ್ರೇಟ್ ಇಷ್ಟು ಫುಡ್ ಕೊಡಬೇಕು ಅಂತ ಇರುತ್ತೆ. ಸೊ ಅಷ್ಟೇ ಫುಡ್ನ ನಾವು ತೂಕದ ಲೆಕ್ಕದಲ್ಲೇ ಕೊಡ್ತೀವಿ ಸರ್. ತೂಕದ ಲೆಕ್ಕದಲ್ಲಿ ಕೊಟ್ಟರೆ ಈ ಥರ ರಿಸಲ್ಟ್ ಬರುತ್ತೆ. ಇನ್ನೂ ದಪ್ಪ ಐತೆ ಸರ್ ಇದು. ಬ್ರೀಡಿಂಗ್ ಅಂತ ಬಿಟ್ಟಾಗ ನಾವೇನು ಮಾಡ್ತೀವಿ, ಆ ಫುಡ್ನ ಸ್ವಲ್ಪ ಮತ್ತೆ ಕಮ್ಮಿ ಮಾಡ್ತೀವಿ ಸರ್ ಕ್ವಾಲಿಟಿ. ಯಾಕೆಂದರೆ ಅದು ತೂಕ ಜಾಸ್ತಿ ಆದರೆ ಚಿಕ್ಕಂದಿಗಳಿಗೆಲ್ಲ ಬಿಡೋಕ್ಕಾಗಲ್ಲ, ಸ್ವಲ್ಪ ಪೇನ್ ಆಗುತ್ತೆ ಹೆಣ್ಣಂದಿಗಳಿಗೆಲ್ಲ. ಸೊ ಹಂಗಾಗಿ ಏನು ಮಾಡ್ತೀವಿ, ಬ್ರೀಡಿಂಗ್ ಅಂದಿಗೆ ಬಿಟ್ಟಾಗ ಸ್ವಲ್ಪ ಸೈಜ್ ಕಮ್ಮಿ ಮಾಡ್ತೀವಿ. ಅದಾದ್ಮೇಲೆ ಅದನ್ನ ರೆಸ್ಟ್ ಪೀರಿಯಡಿಗೆ ಬಿಟ್ಟಾಗ ಸ್ವಲ್ಪ ಸೈಜ್ ಆಗುತ್ತೆ. ಇನ್ ಬ್ರೀಡಿಂಗ್ ಯಾಕಾಗುತ್ತೆ ಅಂದರೆ ನಮ್ಮಿದ್ರಲ್ಲಿ ಇನ್ ಬ್ರೀಡಿಂಗ್ ಮೇನ್ ಮಾಡ್ಕೊಳಕ್ಕೆ ಏನು ತೊಂದರೆ ಇಲ್ಲ ಅಂದ್ರೆ ನಾವು ಫೀಮೇಲ್ಗಳನ್ನ ನಾವು ಯಾವ ಮಡಗಲ್ಲ ಸರ್. ಮೇಲ್ನ ನಾವು ಹೊರಗಡೆಯಿಂದ ತರ್ತೀವಿ, ಇಲ್ಲ ನಮ್ಮ ಮೇಲಾದರೆ ಫೀಮೇಲ್ನ ಹೊರಗಡೆ ತರ್ತೀವಿ, ಇಲ್ಲ ಫೀಮೇಲ್ ನಮ್ಮದೇ ಆದರೆ ಮೇಲ್ನ ಹೊರಗಡೆ ತರ್ತೀವಿ. ನೋಡ್ತಾ ಇರ್ಬೋದು, ಹೆಣ್ಣಂದಿಗಳಿಗೆ ಗಲಾಟೆ ಮಾಡ್ದಂಗೆ ನೀಟಾಗಿ ಅಗ್ರೆಸಿವ್ ಇಲ್ಲದ ಥರ ನೀಟಾಗಿ ಮೇಂಟೈನ್ ಮಾಡಿದ್ವಿ. ಅದೇ ಇದರಲ್ಲಿ ಯಾರ್ಕ್ಷೇರು ಮತ್ತೆ ಮುಂಚೆ ಲ್ಯಾಂಡ್ರಸ್ ಎಲ್ಲ ನೋಡಿದ್ವಿ ನಾವು, ಸ್ವಲ್ಪ ಅಗ್ರೆಸಿವ್ ಆಗಿ ಹೆಣ್ಣಂದಿಗಳ ಮೇಲೆ ಸ್ವಲ್ಪ ಗಲಾಟೆ ಮಾಡೋದು, ಸ್ವಲ್ಪ ಕಚ್ಚೋದೆಲ್ಲ ಸ್ವಭಾವ ಮಾಡ್ತಿತ್ತು. ಈಗ ನೋಡ್ಬೋದು, ಇದ್ರೊಳಗೆ ಹೆಣ್ಣಂದಿಗಳನ್ನೂ ಬಿಟ್ಟಿದೀವಿ, ನಾನು ಇದ್ದೀನಿ, ಏನು ಅಂತ ನನ್ಗೆ ಅಗ್ರೆಸಿವ್ ಆಗಿಲ್ಲ. ಅದರಿಂದ ನಾನು ಗಂಡಂದಿನ ಡ್ಯೂರಾಕ್ನ ರೆಫರೆನ್ಸ್ ಮಾಡ್ತೀನಿ ಸರ್ ನನ್ನ ಅನುಭವದಲ್ಲಿ ಮಾತ್ರ ಸರ್. ಈಗ ನೋಡ್ತಾ ಇರ್ಬೋದು ನೀವು, 2 ವರ್ಷದ ಮೇಲೆ 1 ತಿಂಗಳಾಗಿದೆ. ಇದಕ್ಕೆ 1 ತಿಂಗಳು ನಡೀತಾ ಇದೆ. ಈಗ ಮಿನಿಮಮ್ ಅಂದ್ರೆ 300 ಕೆಜಿ ಗಂಟ ರೀಚ್ ಆಗಿದೆ ಸರ್. ಈಗ ಅಪ್ರಾಕ್ಸಿಮೇಟ್ ನಿಮಗೆ ಒಂದು 280 ಅಬೌವ್ ಬರ್ಬೋದು. ಇನ್ನೂ ಜಾಸ್ತಿ ಇತ್ತು, 300 ಕೆಜಿ ಗಂಟ ರೀಚ್ ಆಗಿತ್ತು. ಬ್ರೀಡಿಂಗ್ ಅಂದಿಗೆ ಅಂತ ನಾವು ಬ್ರೀಡಿಂಗ್ ಒಳಗೆ ಮಾಡಿದಾಗ ಏನ್ ಮಾಡ್ತೀವಿ, ಸ್ವಲ್ಪ ಸೈಜ್ ಸಣ್ಣ ಮಾಡ್ತೀವಿ. ನೋಡ್ತಾ ಇರ್ಬೋದು, ಇಲ್ಲಿರೋ ಅಂತ ಮರಿಗಳೆಲ್ಲ ನಮ್ಗೆ ಇದೆ ಸರ್. ಈಗ ಈ ಗಂಡಂದಿನೇ ನಮ್ಗೆಲ್ಲ ಮರಿಗಳು ಕೊಡ್ತಾ ಇರೋದು. ಮರಿಗಳ ಕ್ವಾಂಟಿಟಿನೂ ಚೆನ್ನಾಗಿ ಬರುತ್ತೆ ಸರ್. ಮರಿಗಳ ಕ್ವಾಂಟಿಟಿ ಬರೋಕೆ ಏನಾಗುತ್ತೆ ಅಂದ್ರೆ ರೆಸ್ಟ್ ಪೀರಿಯಡ್ ನಾವು ಜಾಸ್ತಿ ಕೊಡ್ತೀವಿ. ಹೆಣ್ಣಂದಿಗಳು ಕಮ್ಮಿ ಇರೋದ್ರಿಂದ 10 ಹೆಣ್ಣಂದಿಗೆ 2 ಬ್ಯಾಚ್ ಬಿಡ್ತೀವಿ, 5-5 ಹೆಣ್ಣಂದಿ 2 ಬ್ಯಾಚ್ ಮಾಡ್ತೀವಿ. ಸೊ ಹಂಗಾಗಿ ಏನ್ ಮಾಡ್ತಾರೆ, ನಮಗೆ ರೆಸ್ಟ್ ಪೀರಿಯಡ್ ಜಾಸ್ತಿ ಸಿಗುತ್ತೆ ಸರ್ ಇದರಲ್ಲಿ. ಸೊ ಮರಿಗಳ ಸಂಖ್ಯೆ ನಮಗೆ ಸ್ಪರ್ಮ್ ಕಂಟೆಂಟ್ ಚೆನ್ನಾಗಿರುತ್ತೆ, ಮರಿಗಳನ್ನ ಚೆನ್ನಾಗಿ ಕಾಪಾಡ್ಕೊಳ್ಳುತ್ತೆ, ಮರಿಗಳನ್ನ ಸಂಖ್ಯೆ ಜಾಸ್ತಿ ಬರುತ್ತೆ, ಬೇಗ ರಿಸಲ್ಟ್ ಬರುತ್ತೆ ಸರ್ ಮರಿಗಳಿಗೆ. F1 ಆಗಲಿ, ಡ್ಯೂರಾಕ್ ಆಗಲಿ, ಲ್ಯಾಂಡ್ರಸ್ಗಾಗಲಿ ನಾವು ಇದ್ರಕ್ಕೆಲ್ಲ ಕ್ರಾಸ್ ಮಾಡ್ತೀವಿ ಸರ್. ಇಲ್ಲಿರೋ ಹೆಣ್ಣಂದಿಗಳಿಗೆಲ್ಲ ಇದೊಂದೇ ಗಂಡು ಸರ್. ಡ್ಯೂರಾಕ್ ಮರಿಗಳಿಗೆ ಯಾಕೆ ಬೇಡಿಕೆ ಜಾಸ್ತಿ ಬೇಡಿಕೆ ಇದೆ ಅಂದರೆ ನೋಡ್ಬೋದು ನೀವು ನಮ್ಮ ಸಲಗನ್ ನೋಡಿದ್ರೆ ಈಗ ಮಿನಿಮಮ್ ಅಂದ್ರು 2 ವರ್ಷಕ್ಕೆ 300 ಕೆಜಿ ಗಂಟಲು ರೀಚ್ ಆಗ್ತಾ ಇದೆ ಇದು. ನಿಮ್ಗೆ ಇದೇ ಗಂಡಂದಿ ಬೇಕು, ಇದ್ರ ಮರಿಗಳೇ ಬೇಕು ಅಂತ ಹೇಳಿ ನಮಗೆ ಗಂಡಂದಿಗಳೇ ನಮಗೆ ಅದರಲ್ಲೂ ಮೇನ್ ಡ್ಯೂರಾಕ್ ಗಂಡಂದಿಗಳು ಜಾಸ್ತಿ ಬೇಡಿಕೆ ಇದೆ. ಸೊ ಅದ್ರ ತಕ್ಕನಾಗೆ ನಾವು ಏನು ಮಾಡ್ತೀವಿ ಅಂದರೆ ಹೆಣ್ಣಂದಿಗಳ ಹತ್ರ ನಾವು ರಿಸಲ್ಟ್ ಮರಿಗಳು ತೆಗೆದಾಗ ಸೊ ಅದ್ರದ್ದೇ ಆದಂಥ ಪ್ರೊಸೀಜರ್ ಇರುತ್ತೆ. ಸೊ 2 ತಿಂಗಳಿಗೆ 1 ತಿಂಗಳಿಗೆಲ್ಲ ಮರಿಗಳು ಸ್ವಲ್ಪ ಫೀಡಿಂಗ್ ಸ್ಟಾರ್ಟ್ ಮಾಡುತ್ತೆ, ಹಾಲನ್ನ ಸ್ವಲ್ಪ ಕಮ್ಮಿ ಮಾಡ್ತಾ ಇರುತ್ತೆ ಅದ್ರ ತಾಯಿ ಹತ್ರ. ಸೊ ಆಗೇನು ಮಾಡುತ್ತೆ, ಅದಕ್ಕೆ ಅಂತಲೇ ಸ್ವಲ್ಪ ನಾವು ಎಕ್ಸ್ಟ್ರಾ ಹಾಲನ್ನ ಫೀಡಿಂಗ್ ಮಾಡ್ತೀವಿ, ಬೇರೆ ಹಾಲನ್ನ ಫೀಡ್ ಮಾಡ್ತೀವಿ, ಬೇರೆ ಕಡೆ ಫುಡ್ಡೆಲ್ಲ ಹಾಕೋಕೆ ಸ್ಟಾರ್ಟ್ ಮಾಡ್ತೀವಿ. ಸ್ಟಾರ್ಟರ್ ಬರುತ್ತೆ ಮರಿಗಳಿಗೆ ತಿನ್ಸೋಕ್ಕೆ, ಆ ಫೀಡ್ನ ಹಾಕ್ತೀವಿ. ನಮ್ಮಲ್ಲಿ ಪ್ರಿಪೇರ್ ಮಾಡಿರೋಂಥ ಫೀಡ್ ಇದೆ, ಅದನ್ನು ಕೊಡ್ತೀವಿ. ಸೊ ಆಗೇನಾಗುತ್ತೆ, ಮರಿ ರಿಸಲ್ಟ್ ಸ್ವಲ್ಪ ಚೆನ್ನಾಗಿ ಬರುತ್ತೆ, ಮರಿ ಸೈಜು ಬರುತ್ತೆ, ಮರಿ ಕ್ವಾಲಿಟಿನೂ ಚೇಂಜ್ ಆಗುತ್ತೆ. ಗಂಡಂದಿ ಹೆಂಗಿರುತ್ತೋ ಗಂಡು ಮರಿಗಳು ಹೆಣ್ಣು ಮರಿಗಳು ಅದ್ರದ್ದು ಏನು ಬರುತ್ತೆ, ಸೊ ಕ್ವಾಲಿಟಿ ಹಂಗೆ ಬರುತ್ತೆ ಸರ್. ಸೊ ಹಂಗಾಗಿ ಏನಾಗುತ್ತೆ, ನಮ್ಮ ಹತ್ರ ಹಂದಿಗಳು ಮರಿಗಳು ಜಾಸ್ತಿ ಬೇಡಿಕೆ ಇದೆ, ಅದರಲ್ಲೂ ಮೇಲ್ ಜಾಸ್ತಿ ಬೇಡಿಕೆ ಇದೆ ಸರ್ ನಮಗೆ. ಬ್ರೀಡಿಂಗ್ಗೆ ಸ್ಟಡ್ ಫಾರ್ಮ್ಗೆ ಬ್ರೀಡಿಂಗ್ ಮಾಡೋ ಅಂಥವ್ರು ಗಂಡಂದಿನ ಜಾಸ್ತಿ ಕೇಳ್ತಾರೆ ಸರ್ ನಮ್ಗೆ ಹತ್ರ. ನಮ್ಮ ಫಾರ್ಮ್ ಯಾರು ವಿಸಿಟ್ ಮಾಡಕ್ಕೆ ಬಂದರೆ ಸೊ ನಾವು ಅವ್ರನ್ನ ಹಾಗೆ ಹಾಗೆ ಡೈರೆಕ್ಟಾಗಿ ಬಿಡಲ್ಲ ಫಾರ್ಮ್ ಒಳಗೆ. ಅದಕ್ಕೆಲ್ಲ ಒಂದು ಪ್ರೊಸೀಜರ್ ಇದೆ. ಸುಣ್ಣದ ನೀರಾಗಲಿ ಅಥವಾ ಪೊಟ್ಯಾಷಿಯಂ ಪರ್ಮೇಟ್ ನೀರಿಂದ ಕಾಲು ತೊಳ್ಕೊಂಡು ಕೈ ತೊಳ್ಕೊಂಡು ಬರಬೇಕು. ಸೊ ಅವ್ರು ಬಂದಾದ್ಮೇಲೆ ಒಂದ್ಸರಿ ಫಾರ್ಮ್ ವಾಶ್ ಮಾಡ್ಕೊತೀವಿ. ಯಾಕೆಂದರೆ ಇದರಲ್ಲೆಲ್ಲ ಬ್ರೀಡಿಂಗ್ ಅಂದಿರುತ್ತೆ, ಬೇಗ ಕಾಯಿಲೆಗಳು ಅಟ್ಯಾಕ್ ಆಗುವಂಥ ಕಾರಣ ಜಾಸ್ತಿ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಏನು ಮಾಡ್ತೀವಿ, ಯಾರು ಬಂದವರು ನೋಡಿದವರು ಕೆಲವು ಈ ಥರ ರೂಲ್ಸ್ ಎಲ್ಲ ಮಾಡೋದ್ರಿಂದ ಕೆಲವರು ಬೇರೆ ಥರ ತಿಳ್ಕೊತಾರೆ. ಬಟ್ ನಮಗೆ ನಾವು ಇದರಿಂದ ಅನ್ನ ತಿಂತಿರೋದ್ರಿಂದ ನಾವು ಇದನ್ನು ಕಾಪಾಡ್ಕೋಬೇಕು. ಬೇರೆಯವ್ರು ಹೆಂಗೆ ತಿಳ್ಕೊಂತಾರೆ ನಮ್ಗೆ ಅದೆಲ್ಲ ಬೇಕಾಗಲ್ಲ. ಸೊ ನಮ್ಮ ಫಾರ್ಮ್ನ ನಾವು ಕ್ವಾಲಿಟಿ ಮೇಂಟೈನ್ ಮಾಡಿದ್ರೆ ನಮ್ಗೆ ಯಾವತ್ತಿದ್ರೂ ಸಕ್ಸಸ್ ಇರುತ್ತೆ, ಸಕ್ಸಸ್ ಆಗೇ ಆಗುತ್ತೆ ಸರ್. ಡ್ಯೂರಾಕ್ ಅಂದರೆ ಸರ್ ಈಗ ಬ್ರೌನ್ ಏನಿದೆ, ಬ್ರೌನಿಶ್ ಕಾಣ್ತಿದೆ ನಿಮಗೆ, ಗಂಡಂದಿ ನೋಡಿದ್ರಲ್ಲ, ಈ ಮರಿ ಎಲ್ಲ ಕಾಣ್ತಿದೆಯಲ್ಲ ನಿಮಗೆ, ಈ ಮರಿ ಎಲ್ಲ ಡ್ಯೂರಾಕ್ ಕಲರಿಗೆ ಬರೋದು, ಬ್ರೌನ್ ಕಲರಲ್ಲಿ. ಇದರಲ್ಲಿ ಲಾರ್ಜ್ ಬ್ಲ್ಯಾಕು ಬರುತ್ತೆ, ಇದು ಬರುತ್ತೆ, ಇವೆರಡು ಕಲರ್ ಇದೆ. ಬ್ಲ್ಯಾಕ್ ಬಿಟ್ರೆ ಬ್ಲ್ಯಾಕನ್ನ ನಮ್ಮ ಕಡೆ ನಾವೇನು ಮಾಡ್ತೀವಿ, ನಾವು ಹೊರಗಡೆ ಹಂದಿ ತುಂಬಿಸ್ಬೇಕಾರೆ ನಾಗಾಲ್ಯಾಂಡ್ಗಾಗಲಿ ಅಥವಾ ಮಡಿಕೇರಿ ಕೇರಳ ಕಡೆ ಎಲ್ಲ ಹೋಗ್ಬೇಕಾರೆ ಬ್ಲ್ಯಾಕ್ ಹಂದಿ ನೋಡಿದ್ರೆ ನಾಟಿ ಹಂದಿಗಳು ಅಂತ ಸ್ವಲ್ಪ ಜನ ತಿಳ್ಕೊಂತಾರೆ ಕರಿ ಹಂದಿ ನೋಡಿದ್ರೆ. ಸೊ ಇದರಲ್ಲೂ ಕರಿ ಹಂದಿಗಳು ಇದಾವೆ. ಸೊ ಅದನ್ನ ಜನ ಸ್ವಲ್ಪ ಹಿಂದೆ ಮುಂದೆ ನೋಡೋದ್ರಿಂದ ನಾವು ಕರಿ ಹಂದಿಗಳನ್ನ ಸ್ವಲ್ಪ ಜಾಸ್ತಿ ಸಾಕಿಲ್ಲ. ಸ್ವಲ್ಪ ಬ್ಲ್ಯಾಕ್ ಯಾವ್ದಾರಲ್ಲ ಮಿಕ್ಸ್ ಇರುತ್ತೆ ಅಷ್ಟೇ, ಏನು ತೊಂದರೆ ಇಲ್ಲ. ವೈಟ್ ಯಾರ್ಕ್ಷೈರು ಮತ್ತು ಲ್ಯಾಂಡ್ರಸ್ಗೆಲ್ಲ ವೈಟೇ ಬರುತ್ತೆ ಸರ್, ವೈಟ್ ಹಂದಿನೇ ಬರುತ್ತೆ. ಅದರದ್ದು ಸ್ವಲ್ಪ ಅಂಶಗಳು ತಳಿಗಳು ಸ್ವಲ್ಪ ಚೇಂಜ್ ಇರುತ್ತೆ. ಲ್ಯಾಂಡ್ರಸ್ಗೆ ಕಿವಿ ಬಗ್ಗಿರುತ್ತೆ, ಡ್ಯೂರಾಕಿ ಕಿವಿ ಸ್ಟ್ರೈಟ್ ಇರುತ್ತೆ. ಸೊ ಇನ್ನು ಡ್ಯೂರಾಕಿ ನೋಡ್ಬೋದು ನೀವು, ಭಾಳ ಸುರುಳಿ ಹಾಕಿರುತ್ತೆ, ಕಿವಿನೂ ಬೆಂಡಾಗಿರುತ್ತೆ. ಸೊ ಅದ್ರ ಬಾಡಿ ವೆಯ್ಟ್ ಮೇಲೆ ಲೆಂತ್ ಮೇಲೆ ಅದನ್ನ ತಳಿನ ಸ್ವಲ್ಪ ಕೆಲವರು ಗುರುತಿಸ್ತಾರೆ. ಸೊ ಹಂಗಾಗಿ ಏನಾಗುತ್ತೆ, ಕೆಲವೊಂದು F1 ಇರುತ್ತೆ, ಆದ್ರೆ F1 ಎಲ್ಲ ಸ್ವಲ್ಪ ಚೇಂಜ್ ಆಗುತ್ತೆ ಸರ್, ಬಣ್ಣ ಮಿಕ್ಸ್ ಬರುತ್ತೆ, ವೈಟು ಮತ್ತು white patches, black patches, white and brown patches ಬರುತ್ತೆ. ಕೆಲವೊಂದು ತಳಿಗೆ ಕೆಲವೊಂದು ವಿಶೇಷತೆ ಬರುತ್ತೆ ಸರ್. ಹೆಣ್ಣಂದಿಗಳು ನಮಗೆ ಎಷ್ಟು ಮುಖ್ಯನೋ ಗಂಡಂದಿನೂ ಅಷ್ಟೇ ಮುಖ್ಯ. ಸೈಜ್ ಆಗಲಿ, ಲಾಟ್ ಆಗಲಿ, ಲೆಂತ್ ಆಗಲಿ ಅಷ್ಟೇ ಮುಖ್ಯ ಇರುತ್ತೆ. ಸೊ ಅದನ್ನು ಎಷ್ಟು ವರ್ಷ ಮಡಿಕೋಬೋದು ಅಂತ ಕೆಲವ್ರಿಗೆ ಗೊತ್ತಿರಲ್ಲ. 2 ವರ್ಷ ಅಥವಾ 3 ವರ್ಷ ಮಡಗ್ಬೋದು, ಜಾಸ್ತಿ ವರ್ಷನೂ ಮಡಗ್ಬೋದು ಸರ್. ಏನಾಗುತ್ತೆ, ಏನಾಗಲ್ಲ, ತೊಂದರೆ ಇಲ್ಲ. ಬಟ್ ಏನಾಗುತ್ತೆ ಅಂದರೆ ಬಾಡಿ ವೆಯ್ಟು ಹೆಚ್ಚಾಗೋದ್ರಿಂದ ಅದಕ್ಕೆ ಬೇಡಿಕೆ ಸ್ವಲ್ಪ ಕಮ್ಮಿ ಆಗುತ್ತೆ. ಕೆಲವರು ಅದರಿಂದ ಏನು ಮಾಡ್ತಾರೆ, 2 ವರ್ಷಕ್ಕೆಲ್ಲ ಕೊಟ್ಬಿಡ್ತಾರೆ, ಏನು ತೊಂದರೆ ಇಲ್ಲ. ಜಾಸ್ತಿ 3 ವರ್ಷ ಗಂಟೆ ಮಡ್ಕೋಬೋದು ಏನು ಸರ್, ಏನು ತೊಂದರೆ ಇಲ್ಲ. ಮರಿ ನಮಗೆ ಫರ್ಮ್ ಕಂಟೆಂಟ್ ಚೆನ್ನಾಗಿರುತ್ತೆ, ಅದರಿಂದ ಮರಿ ರಿಸಲ್ಟ್ ಚೆನ್ನಾಗಿದೆ ಅಂದಾಗ 3 ರಿಂದ 4 ವರ್ಷ ಗಂಟೆನೂ ಮಡಗ್ಬೋದು. ಈಗ ನಾವು ಇದಕ್ಕೆ ದೊಡ್ಡ ಹಂದಿಗೆ ಅಂದ್ಬಿಟ್ಟು 80 kg ಮರಿಗಳನ್ನ ಹಾಕೋಕ್ಕಾಗಲ್ಲ. ಸೊ ಇದಕ್ಕೆ ಮಿನಿಮಮ್ ಅಂದ್ರೆ 150 kg ಮೇಲಿರುವಂಥ ಹೆಣ್ಣಂದಿಗಳನ್ನೇ ಹಾಕಬೇಕು. ಈಗ ನೋಡ್ತಾ ಇರ್ಬೋದು ನೀವು ಪಕ್ಕದಲ್ಲಿರುವಂಥ ಹೆಣ್ಣಂದಿಗಳೆಲ್ಲ ಏನು ಸೈಜ್ ಇದೆ ಅಂತ. ಈಗ ನೀವು ನೋಡ್ತಾ ಇರ್ಬೋದು, ಈ ಹೆಣ್ಣಂದಿ ನನ್ನ ಹತ್ರ ಅಲ್ಲೇ ಆಲ್ರೆಡಿ 3ನೇ ಸರಿ ಮರಿ ಆಗ್ತಾ ಇದೆ. ಹೆಣ್ಣಂದಿ ದೊಡ್ಡದಾದ್ರೂ ಅಷ್ಟೇ ಸರ್, ಕೆಲವರು ಹೆಣ್ಣಂದಿಗಳು ದೊಡ್ಡ ಸೈಜ್ ಆಗ್ತಾ ಆಗ್ತಾ ಏನಾಗುತ್ತೆ ಅಂದರೆ ಜಾಗ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಸ್ಥಳೀಯ ಅವಕಾಶ ಜಾಸ್ತಿ ಬೇಕಾಗುತ್ತೆ. ಹಂಗಾಗಿ ಏನು ಮಾಡ್ತಾರೆ, ಹೆಣ್ಣಂದಿಗಳನ್ನ ಬೇಗ ಕೊಟ್ಬಿಡ್ತಾರೆ. ಏನು ತೊಂದರೆ ಇಲ್ಲ, ಕೊಡ್ಬೋದು. ಅವ್ರ ಹತ್ರ ಹೆಣ್ಣಂದಿಗಳು ಅಥವಾ ಜಾಸ್ತಿ ಸ್ಪೇಸ್ ಇಲ್ಲ ಅಂದರೆ ಕೊಡ್ಬೋದು. ಹೆಣ್ಣಂದಿಗಳು ದೊಡ್ಡದಾಗ್ತಾ ದೊಡ್ಡದಾಗ್ತಾ ಏನಾಗುತ್ತೆ ಅಂದರೆ ಮರಿಗಳ ಸಂಖ್ಯೆನ ಜಾಸ್ತಿ ಕೊಡುತ್ತೆ, ಉಳಿಸ್ಕೊಳ್ಳೋದು ಸ್ವಲ್ಪ ಕಮ್ಮಿ ಆಗ್ತಾ ಹೋಗುತ್ತೆ. ಅದ್ರ ವೀಕ್ನೆಸ್ ಜಾಸ್ತಿ ಆಗದೆ ಇರೋ ಥರ ನಾವೇನು ಮಾಡಬೇಕು, ಅದಕ್ಕೆ ಅಂತ ಒಂದು ಕ್ಯಾಲ್ಸಿಯಮ್ಗಳನ್ನ, ಮಿನರಲ್ ಮಿಕ್ಸರ್ ಇರುವಂಥ ಫುಡ್ಗಳನ್ನ ಚೆನ್ನಾಗಿ ಕೊಟ್ಟಷ್ಟು ಹೆಣ್ಣಂದಿಗಳಲ್ಲಿ ಮರಿನೂ ಚೆನ್ನಾಗಿ ಬರುತ್ತೆ, ಹೆಣ್ಣಂದಿನೂ ಬೇಗ ಹಾಳಾಗಲ್ಲ, ಮತ್ತು ಜಾಸ್ತಿ ವಯಸ್ಸಾದಂಗೆ ಕಾಣಲ್ಲ.
ಹಂಗಾಗಿ ನಾವು ಹೆಣ್ಣಂದಿಗಳಲ್ಲಿ ಮಿನಿಮಮ್ ಅಂದರೂ 4 ರಿಂದ 5 ಸರಿ ಮರಿ ಹಾಕ್ಸ್ಬೋದು, ಏನು ಸಹ ತೊಂದರೆ ಇಲ್ಲ. ಅದ್ಮೇಲೆ ಸ್ವಲ್ಪ ಏನಾಗುತ್ತೆ ಅಂದರೆ ಲಾರ್ಜ್ ಸ್ಕೇಲ್ ಬರುತ್ತೆ, ಹೆಣ್ಣಂದಿ ದೊಡ್ಡದಾಗ್ತಾ ಬರುತ್ತೆ, ವೆಯ್ಟ್ ಜಾಸ್ತಿ ಆಗುತ್ತೆ. ವೆಯ್ಟ್ ಜಾಸ್ತಿ ಆದಾಗ ಏನಾಗುತ್ತೆ ಅಂದರೆ ಕೆಲವೊಂದ್ಸರಿ ಮರಿಗಳು ಮಲಗಿದ್ರು ಅದು ಗೊತ್ತಾಗ್ತಿರಲ್ಲ, ಮರಿಗಳು ಬಡ್ಕೊಳ್ಳಲ್ಲ, ಆಗ ಮರಿಗಳು ಮಾರ್ಟಾಲಿಟಿ ಆಗುತ್ತೆ. ಸೊ ಹಂಗಾಗಿ ಏನಾಗುತ್ತೆ, ಹೆಣ್ಣಂದಿಗಳು ಜಾಸ್ತಿ ದೊಡ್ಡ ಸೈಜ್ ಆಗೋಷ್ಟ್ರೊಳಗೆ ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು ಹೆಣ್ಣಂದಿಗಳನ್ನ. ಅದಕ್ಕೆ ಏನು ಮಾಡ್ತೀವಿ ನಾವು, ಇಷ್ಟೇ ನಿಗದಿತ ಆಹಾರ ಕೊಡಬೇಕು ಅಂತ ಇರುತ್ತೆ, ಅಷ್ಟನ್ನ ಕೊಟ್ಕೊಂಡು ಹೆಣ್ಣಂದಿ ಜಾಸ್ತಿ ಓವರ್ ಫ್ಯಾಟ್ನಿಂಗ್ ಆಗದೆ ಇರೋ ಥರ ನೋಡ್ಕೋತೀವಿ. ಹೆವಿ ಫ್ಯಾಟ್ ಆದ್ರೆ ಏನಾಗುತ್ತೆ ಅಂದರೆ ಹೆಣ್ಣಂದಿಗಳಲ್ಲಿ ಹಾಲು ಬರಲ್ಲ. ಅದು ಎಷ್ಟು ನೀಟಾಗಿ ಶಾಖವಾಗಿರುತ್ತೋ ಅಷ್ಟು ನೀಟಾಗಿ ಶಾಖವಾಗಿದ್ರೆ ಹಾಲು ಚೆನ್ನಾಗಿ ಬರುತ್ತೆ.